SK News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ಓಂ ಶಕ್ತಿ, ಓಂ ಶಕ್ತಿ, ಪರಾಶಕ್ತಿ. ಇವತ್ತು ಮುಷ್ಟೂರು ಪಂಚಾಯಿತಿ ಚಿನ್ನಲ್ಲಿಯಿಂದ ಆ ತಾಯಿ ಮೇಲ್ಮಲತ್ತೂರು ಓಂ ಶಕ್ತಿ ತಾಯಿ ದರ್ಶನ ಪಡೆಯಲು ಅಕ್ಕ ತಾಯಂದಿರು, ಅಕ್ಕ ತಂಗಿಯರು ಏನು ತಾವೆಲ್ಲ ಏನು ಪ್ರವಾಸ ಕೈಗೊಂಡಿದ್ದೀರೋ, ಇದಕ್ಕೆಲ್ಲ ಮುಖ್ಯ ಕಾರಣಕರ್ತರು ಮುಲ್ಬಾಗ್ಲು ವಿಧಾನಸಭಾ ಕ್ಷೇತ್ರದ ಮಾನ್ಯ ಜನಪ್ರಿಯ ಶಾಸಕರು ಸಮೃದ್ಧಿ ಮಂಜಣ್ಣವರ ಮತ್ತು ನಮ್ಮ ತಾಲೂಕು ಅಧ್ಯಕ್ಷರು ಕಾಡಿನಲ್ಲಿ ನಾಗರಾಜನ್ ಅವರು, ಎಲ್ಲ ನಮ್ಮ ನಾಯಕರು ಸೇರಿ ಈ ಊರುಗಳಲ್ಲಿ ಬಸ್ ಚಾಲನೆ ಕೊಡಲು ಆಯಾ ಸ್ಥಳೀಯ ನಾಯಕರ ಜೊತೆ ಬಸ್ ಚಾಲನೆಯನ್ನು ಕೊಡಲು ಸೂಚಿಸಿದ್ದಾರೆ. ಅದೇ ಪರವಾಗಿ ನಾವೆಲ್ಲರೂ ಚಿನ್ನಲ್ಲಿ ಗೋಪಾಲಣ್ಣವರು, ನಮ್ಮ ಬ್ಯಾಟ್ನೂರ್ ಸೀನಣ್ಣವರು, ವರ್ಧನ್ನವರು, ಮತ್ತೆ ಮಾರ್ಕೊಂಡಣ್ಣವರು, ಶ್ರೀರಾಮಣ್ಣವರು, ಗುರ್ರಪ್ಪನವರು, ಅದೇ ತರ ಚಿನ್ನಲ್ಲಿ ಗ್ರಾಮಸ್ಥರು ಎಲ್ಲರೂ ಸೇರಿ ಈ ಬಸ್ ಚಾಲನೆಯನ್ನ ಕೊಡ್ತಾ ಇದ್ದೀವಿ. ಇದರಲ್ಲಿ ನಾವು ಮುಖ್ಯವಾಗಿ ಹೇಳಬೇಕು ಅಂತಂದ್ರೆ, ನಮ್ಮ ಸಮೃದ್ಧಿ ಮಂಜಣ್ಣವರು ಈ ಹಿಂದಿನ 7 ವರ್ಷದಿಂದ ಕೂಡ ಸತತವಾಗಿ ಮುಂದೆ ಕೂಡ ಅವರು ಏನು ನಮ್ಮ ತಾಲೂಕಿನ ಅಕ್ಕ ತಾಯಂದಿರಿಗೆ ಆ ತಾಯಿಯ ದರ್ಶನ ಪಡೆಯಲು ಅವಕಾಶವನ್ನು ಉಚಿತ ಬಸ್ ಸೇವೆಯಾಗಿ ಅವರು ಕಲ್ಪಿಸಿಕೊಡ್ತಾ ಇದ್ದಾರೆ. ಇಲ್ಲಿ ಮುಖ್ಯವಾಗಿ ಚಿನ್ನಲ್ಲಿ ಏನು ನಮ್ಮ ಈ ಮಾಲಾಧಾರಿಗಳು ಏನಿದ್ದೀರೋ ನಿಮ್ಮೆಲ್ಲರ ಪರವಾಗಿ, ನಮ್ಮ ಚಿನ್ನಲ್ಲಿ ನಾಯಕರೆಲ್ಲರ ಪರವಾಗಿ ಕೂಡ ಸಮೃದ್ಧಿ ಮಂಜಣ್ಣವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ನಮ್ಮನ್ನ ಯಾವ ಊರಿಗೆ ಬಸ್ಗೆ ಚಾಲನೆ ಕೊಡಬೇಕು ಬನ್ನಿ ಅಂತ ಹೇಳಿದ್ರೆ ಎಲ್ಲ ಊರಿಗೂ ಹೋಗ್ತೀವಿ. ಯಾಕಂತಂದ್ರೆ ನಮ್ಮ ಅಧ್ಯಕ್ಷರು ಕಾಡೇನಹಳ್ಳಿ ನಾಗರಾಜಣ್ಣವರು, ನಮ್ಮ ನಾಯಕರು ಸಮೃದ್ಧಿ ಮಂಜಣ್ಣವರ ಸೂಚನೆ ಮೇರೆಗೆ ನೀವು ಹೋಗ್ಬಿಟ್ಟು ಎಲ್ಲರೂ ಕೂಡ ನೀವು ಬಸ್ ಚಾಲನೆ ಕೊಟ್ಟು ಬನ್ನಿ ಅಂತ ಹೇಳಿದ್ದಾರೆ. ಯಾವ ಊರಲ್ಲಿ ಕರೆದ್ರು ಕೂಡ ನಾವು ಹೋಗಿ ಚಾಲನೆ ಕೊಟ್ಟು ನಿಮ್ಮ ಪ್ರಯಾಣ ಸುಖಕರವಾಗಿರಲಿ. ಆ ತಾಯಿ ಓಂ ಶಕ್ತಿ ನಿಮ್ಮೆಲ್ಲರ ಮೇಲೆ, ನಿಮ್ಮೆಲ್ಲರ ಆರೋಗ್ಯ ಭಾಗ್ಯವನ್ನು ಕಾಪಾಡಿ, ನೀವೆಲ್ಲ ಸುಖಕರ ಪ್ರಯಾಣ ಆಗಿ ನೀವು ಮತ್ತೆ ಸುಖವಾಗಿ ಎಲ್ಲ ನಿಮ್ಮ ಮನೆಗಳಲ್ಲಿ ಸೇರ್ಕೋಬೇಕು ಅಂತ ಹೇಳಿ ನಮ್ಮ ನಾಯಕರೆಲ್ಲರೂ ಸೂಚಿಸಿದ್ದಾರೆ. ಅದೇ ಪರವಾಗಿ ನೀವೆಲ್ಲರೂ ಕೂಡ ಆರಾಮದಿಂದ ಹೋಗಿ ಲಾಭದಾಯಕವಾಗಿ ಬನ್ನಿ ಅಂತ ಹೇಳಿ ನನ್ನನ್ನು ಕರೆದು ಗೋಪಾಲಣ್ಣವರು, ಶ್ರೀರಾಮಣ್ಣವರು, ಚಿನ್ನಲ್ಲಿ ಗ್ರಾಮಸ್ಥರು ನನಗೆ ಈ ಅವಕಾಶವನ್ನು ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ ನಾನು ಮಾತು ಮುಗಿಸ್ತೇನೆ.